ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಅಮಾವಾಸ್ಯೆಯ ದಿನ ನಿಮ್ಮ ಜೀವನಕ್ಕೆ ಯಾವ ರೀತಿಯ ಒಂದು ಬದಲಾವಣೆ ಬರ್ತಾ ಇದೆ ಅಂತ ನೋಡೋಣ. ಮೊದಲನೇದಾಗಿ ನಿಮಗೆ ಏನು ಬದಲಾವಣೆಗಳಿದೆ, ಏನು ಗೈಡೆನ್ಸ್ನ ಕೊಡ್ತಾ ಇದ್ದಾರೆ ಈ ಭೀಮನ ಅಮಾವಾಸ್ಯೆಯಂದು. ಭೀಮನ ಅಮಾವಾಸ್ಯೆಗೆ ಇದು ಒಂದು ಜನರಲ್ ರೀಡಿಂಗ್. ಏನು ಗೈಡೆನ್ಸ್ ಕೊಡ್ತಾ ಇದ್ದಾರೆ ನಿಮಗೆ? Thank you. Meditation. ಮೊದಲನೇದಾಗಿ ನೀವು ಒಂದು ಸ್ಟಕ್ ಎನರ್ಜಿಲಿ ಇದ್ದೀನಿ ಅಂತ ಅಂದ್ಕೊಂಡ್ರೆ, ಒಂದು ಸ್ಟಕ್ ಎನರ್ಜಿಲಿ ಇರ್ಬೋದು ನೀವು, ಏನು ಮಾಡಬೇಕು ಅಂತ ಗೊತ್ತಾಗದಿರುವಂಥ ಪರಿಸ್ಥಿತಿಗಳಲ್ಲಿ ಇದ್ದೀರಾ ನೀವು ಅಂತ ಅಂದರೆ ದಯವಿಟ್ಟು ಮೆಡಿಟೇಷನ್ನ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಯಾಕೆ ಅಂದರೆ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ನಿಮಗೆ ಮಾತ್ರ ಗೊತ್ತಿರುವಂಥದ್ದು. ಹಾಗಾಗಿ ಒಂದಿಷ್ಟು ಸೀಕ್ರೆಟ್ಸ್ ಆಗಿರ್ಬೋದು, ನೀವೇನೋ ಒಂದು ತಿಳ್ಕೊಳ್ಳೋ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀರಾ ಅಂದರೆ ಅದಕ್ಕೆ ಮೆಡಿಟೇಷನ್ ತುಂಬಾ ಅಗತ್ಯ ಆಗಿರುತ್ತೆ. ಹಾಗಾಗಿ ಸರಿಯಾಗಿರೋ ರೀತಿಯಲ್ಲಿ ಮೆಡಿಟೇಷನ್ನ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. Show the world the real you. ಯಾಕೆಂದರೆ ಪ್ರಪಂಚಕ್ಕೆ ನೀವೇನು ಅಂತ ತೋರಿಸ್ಬೇಕಾಗಿದೆ. ನಿಮ್ಮಲ್ಲಿ ಇರುವಂಥ ಒಂದಿಷ್ಟು ಪವರ್ಫುಲ್ ಎನರ್ಜಿ ಏನಿದೆ ಅಂದರೆ ಒಂದು ರೀತಿಯಲ್ಲಿ ಬದಲಾವಣೆ ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅಂತ ಪವರ್ ನಿಮಗಿದೆ. ಅದನ್ನು ನೀವು ಒಂದು ಸ್ಟಕ್ ಎನರ್ಜಿಲಿ ಇಟ್ಕೊಂಡಿದ್ದೀರಾ. ಹಾಗಾಗಿ ಅದನ್ನು ಹೊರಗಡೆ ತೊಗೊಂಡು ಬನ್ನಿ. ನಿಮ್ಮ ಜೀವನಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಬಗ್ಗೆ ಒಂದು ಪ್ರಪಂಚಕ್ಕೆ ಏನು ಅಂತ ರಿಯಲೈಸ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ನೀವೇ ಅದನ್ನು ತೋರಿಸ್ಬೇಕಾಗಿರುವಂಥದ್ದು, ರಿಯಲೈಸ್ ಮಾಡಿಸ್ಬೇಕಾಗಿರುವಂಥದ್ದು. ನೀವೇನು ಅನ್ನೋದು ಈ ಪ್ರಪಂಚಕ್ಕೆ ನೀವು ಹೇಳಬೇಕು, ತೋರಿಸ್ಬೇಕು. ನೀವು ಮಾಡುವಂಥ ಕೆಲಸಗಳು ತುಂಬಾ ಇದೆ ಅಂತ ಕೂಡ ಬಂದಿರುವಂಥದ್ದು. ಒಂದು ನಿಮ್ಮ ಸಿಚುವೇಶನ್ ಏನಿದೆ ಅದನ್ನು ಇಷ್ಟಪಟ್ಟು ಮಾಡಿ, ಕಷ್ಟಪಟ್ಟು ಮಾಡ್ತಾ ಇರ್ಬೋದು ನೀವು. ಹಾಗಾಗಿ ಅದನ್ನೊಂದು ಸ್ವಲ್ಪ ಆ ಸ್ಟಕ್ ಎನರ್ಜಿಯಿಂದ ಹೊರಗಡೆ ಬನ್ನಿ. ಇದು ಗೈಡೆನ್ಸ್ ನಿಮಗೆ ಕೊಡ್ತಾ ಇರೋದ್ರಿಂದ ಒಂದು ನೀವು ಮಾಡ್ತಾ ಇರುವಂಥ ಸಿಚುವೇಶನ್ ಏನು ಬಂದಿದೆ ಆ ಸಿಚುವೇಶನ್ನ ಪ್ರೀತಿಯಿಂದ ಸ್ವೀಕಾರ ಮಾಡಿ ಅಂತ ಕೂಡ ಬಂದಿದೆ. ಯಾಕಂದರೆ ನಿಮ್ಮ ಡ್ರೀಮ್ಸ್ ಏನಿದೆ ಒಂದು ಪರ್ಫೆಕ್ಟ್ ಒಂದು ಪ್ಲ್ಯಾನಲ್ಲಿದೆ. ಹಾಗಾಗಿ ನೀವು ಬಂದಿರುವಂಥ ಸಿಚುವೇಶನ್ಗಳಿಂದನೇ ನಿಮ್ಮ ಡ್ರೀಮ್ಗಳು ನನಸಾಗುವಂಥದ್ದು ಇರ್ಬೋದು, ಪ್ಲ್ಯಾನ್ಗಳು ಮಾಡ್ಕೊಳ್ಳುವಂಥದ್ದು ಇರ್ಬೋದು, ಪ್ಲ್ಯಾನ್ ಆಗಿರುವಂಥದ್ದು ಇರ್ಬೋದು. ಹಾಗಾಗಿ ಇಲ್ಲಿ ಒಂದಿಷ್ಟು ನಿಮ್ಮ ಡ್ರೀಮ್ಗಳನ್ನ ಒಂದು ರೀತಿಯಲ್ಲಿ ನಿಮ್ಮ ಡ್ರೀಮ್ ಏನಿದೆ ನಿಮಗೆ ಗೊತ್ತಿಲ್ಲ, ಅದನ್ನು ನೀವು ಯೂಸ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಅಂದರೆ ನಿಮ್ಮ ಡ್ರೀಮ್ ಏನಿದೆ ಅದು ನಿಮಗೆ ಸರಿಯಾಗಿ ನೀವು ತಿಳ್ಕೊಳ್ಬೇಕು ಆ ಡ್ರೀಮ್ ಬಗ್ಗೆ. ಮತ್ತು ಇಲ್ಲಿ ಯಾವುದನ್ನು ಕೂಡ ನೀವು ಇಲ್ಲಿ ಹೇಟ್ ಮಾಡೋಂಗಿಲ್ಲ. ಅಂದರೆ ಯಾವುದು ಇದು ಸರಿ, ಇದು ತಪ್ಪು, ಇದು ರಾಂಗ್ ಅಂತ ಹೇಳೋಂಗಿಲ್ಲ. ಅದು ಒಂದು ಪ್ಲ್ಯಾನ್ ಆಗಿರುತ್ತೆ, ಇದೇ ಸಿಚುವೇಶನಲ್ಲಿ ಇರಬೇಕು ಅಂತ ಇರುತ್ತೆ. ಆ ಆ ರೀತಿಯಲ್ಲಿ ಇದು ನಡೆದಿರುವಂಥದ್ದು, ಆ ಸಿಚುವೇಶನಲ್ಲಿ ನಡಿ ನಡೀತಾ ಇರುವಂಥದ್ದು. ಹಂಗಾಗಿ ಯಾವುದು ಎಲ್ಲಿರಬೇಕು, ಯಾವ ಜಾಗದಲ್ಲಿರಬೇಕು, ಏನಾಗಬೇಕು, ಯಾವ ಟೈಮಿಗೆ ಅನ್ನೋದು ಅದು ದೇವರು ಮಾಡಿಟ್ಟಿರುವಂಥದ್ದು. ಹಾಗಾಗಿ ನಿಮ್ಮ ಡ್ರೀಮ್ಗಳೇನಿದೆ ಅದನ್ನೆಲ್ಲನೂ ಕೂಡ ಒಂದು ವಿಶ್ಫುಲ್ ಆಗುವಂಥದ್ದು ದಿನ ಈ ಭೀಮನ ಅಮಾವಾಸ್ಯೆ. ಹಂಗಾಗಿ ಇದಾದ ನಂತರ ನಿಮ್ಮ ಪ್ಲ್ಯಾನ್ ಏನಿದೆ, ನಿಮ್ಮ ಡ್ರೀಮ್ ಏನಿದೆ ಅದನ್ನು ಸರಿಯಾಗಿರೋ ರೀತಿಯಲ್ಲಿಯೇ ಸರಿಯಾಗಿರೋ ಒಂದು ಮನಸ್ಸಿನಲ್ಲಿ ನೀವು ಪ್ರಾರ್ಥನೆನ ಇಟ್ಟಿದ್ದಲ್ಲಿ ನೀವು ಅಂದ್ಕೊಂಡಿರುವಂಥದ್ದು ಆಗುತ್ತೆ ಅಂತ ಕೂಡ ಬಂದಿದೆ. ಯಾಕೆ ಅಂದರೆ ಒಂದು ನಕ್ಷತ್ರಗಳು, ಹುಣ್ಣಿಮೆಗಳು, ಅಮಾವಾಸ್ಯೆಗಳು ಎಷ್ಟು ಬಂದು ಹೋಗ್ತಾ ಇರುತ್ತೆ, ಒಂದು ಬದಲಾವಣೆ ಆಗ್ತಾ ಇರುತ್ತೆ. ಹಾಗಾಗಿ ನಿಮ್ಮ ಪ್ಲ್ಯಾನ್ ಏನಿದೆ, ನಿಮ್ಮ ಯಾವುದು ಯಾವ ವಿಚಾರ ಇದೆ ಅದನ್ನು ಒಂದು ರೀತಿಯಲ್ಲಿ ಪ್ಲ್ಯಾನ್ ಮಾಡಿ ಇಟ್ಕೊಳ್ಬೇಕು ಅಂತ ಕೂಡ ಇಲ್ಲಿ ಗೈಡೆನ್ಸ್ ಸಿಗ್ತಾ ಇರುವಂಥದ್ದು. ಮತ್ತು ಏನು ಬದಲಾವಣೆ ಬರ್ತಾ ಇದೆ, ಮನೆ ದೇವರಿಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಹೋಗಿ ಬನ್ನಿ ಅಂತ ಕೂಡ ಸಂದೇಶನೂ ಇದೆ. ನಿಮ್ಮ ಗುರುಗಳ ದರ್ಶನನ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಬ ಈ ಬದಲಾವಣೆಗಳಲ್ಲಿ ಏನು ಎಚ್ಚರಿಕೆ ಇದೆ ಅಂತ ಅಂದರೆ ನಿಮಗೆ ಇಲ್ಲಿ ಒಂದು ರೀತಿಯಲ್ಲಿ ನಿಮ್ಮ ಅಚೀವ್ಮೆಂಟ್ ಏನಿದೆ ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ಫೋಕಸ್ ಮಾಡಿ. ಬಟ್ ಯಾರನ್ನು ನಂಬೋದಕ್ಕೆ ಹೋಗಬೇಡಿ. ಏನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಆ ರಿಲೇಷನ್ಶಿಪ್ನ ನಂಬಬೇಕು ನಂಬೋದಕ್ಕೆ ಹೋಗಬೇಡಿ. ಅಂದರೆ ನಿಮ್ಮ ರಿಲೇಟಿವ್ಸ್ ಆಗಿರ್ಬೋದು, ನಿಮ್ಮ ಫೀಲಿಂಗ್ಸ್ ಜೊತೆ ಆಟ ಆಡೋದು ಜಾಸ್ತಿ ಇರುತ್ತೆ, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಮತ್ತು ಒಂದು ರೀತಿಯಲ್ಲಿ ತುಂಬ ನೀವು ಗೇಯ್ನ್ ಆಗಬೇಕು, ಏನೋ ಒಂದು ಅಚೀವ್ ಮಾಡಬೇಕು ಅಂದರೆ ಅಲ್ಲಿ ನಿಮ್ಮ ಹಿಂದೆ ಮುಂದೆ ಇರುವಂಥ ರಿಲೇಷನ್ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು, ನಿಮ್ಮ ರೀತಿಯಲ್ಲಿ ಒಂದಿಷ್ಟು ಅಡೆತಡೆಗಳನ್ನು ಮಾಡ್ಬೋದು. ಅದನ್ನು ಸೀಕ್ರೆಟಾಗಿ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಸ್ಪಿರಿಚುವಲಿ ಕಡೆ ಹೆಚ್ಚು ಗಮನನ ಕೊಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಒಂದು ಅರೇಂಜ್ ಮ್ಯಾರೇಜ್ ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ, ಅರೇಂಜ್ ಮ್ಯಾರೇಜ್ ಆಗುವಂಥದ್ದು. ಮತ್ತು ನಿಮ್ಮ ಸ್ಪಿರಿಚುವಲಿ ಆಗಿರ್ಬೋದು, ಟ್ರೆಡಿಷನಲ್ಲೇ ಆಗ್ಬೋದು, ಒಂದು ಟೀಚರ್ಸ್ ಆಗಿರ್ಬೋದು, ಇಲ್ಲಿ ಏನು ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗುವಂಥ ಚಾನ್ಸಸ್ ಇದೆ ಇನ್ನು ಇನ್ನು ಮುಂದಿನ ದಿನಗಳಲ್ಲಿ. ಯಾರು ಈ ರೀಡಿಂಗ್ನ ನೋಡ್ತಾ ಇದ್ದೀರಾ ಅಂದರೆ ಹೆಚ್ಚು ಸ್ಪಿರಿಚುವಲಿ ಕಡೆ ಒಂದಿಷ್ಟು ಟೆನ್ಷನ್ಗಳಿರ್ಬೋದು ನಿಮಗೆ. ಮತ್ತು ಟ್ರೆಡಿಷನಲ್ ಆಗಾದರೂ ಇರ್ಬೋದು. ಇಲ್ಲಿ ಟೀಚರ್ಸ್ ಯಾರ್ಯಾರು ಇದ್ದೀರಾ, ಎಷ್ಟೊಂದು ಪ್ರಾಬ್ಲಮ್ಸ್ಗಳನ್ನ ಕ್ರಿಯೇಟ್ ಆಗಿತ್ತು, ಆ ಪ್ರಾಬ್ಲಮ್ಸ್ ಎಲ್ಲ ಈ ಮಂತಲ್ಲಿ ನಿಮಗೆ ಸಾಲ್ವ್ ಆಗುವಂಥದ್ದು ಇನ್ನು ಮುಂದಿನ ದಿನಗಳಲ್ಲಿ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಹೆಲ್ತ್ ವಿಚಾರವಾಗಿ ಒಂದಿಷ್ಟು ಸಮಸ್ಯೆಗಳು ಇರೋದಿಲ್ಲ. ಈ ಒಂದಿಷ್ಟು ನಿಮ್ಮ ಟೀಚಿಂಗ್ ಏನಿದೆ ಆ ಟೀಚಿಂಗ್ ಕಡೆ ಹೆಚ್ಚು ಗಮನನ ಕೊಡಿ ಅಂತ ಕೂಡ ಬಂದಿರುವಂಥದ್ದು. ಹೆಲ್ತ್ ವಿಚಾರವಾಗಿ ಇಲ್ಲಿ ನಾರ್ಮಲ್ ಕೂಡ ಇದೆ ಅಂತ ಬಂದಿರುವಂಥದ್ದು. ಏನೋ ಒಂದು ಕೆಲಸನ ಹೊಸ ಪ್ಲ್ಯಾನ್ನ ನೀವು ಮಾಡ್ತಾ ಇರ್ಬೋದು, ಬಟ್ ಅದರಲ್ಲಿ ತುಂಬ ಎಚ್ಚರಿಕೆನ ವಹಿಸಿ ಅಂತ ಕೂಡ ಬಂದಿರುವಂಥದ್ದು. ತುಂಬ ಏನೋ ಹೊಸ್ದಾಗಿ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಇಲ್ಲ ನಿಮ್ಮ ಇನೋಸೆನ್ಸ್ ಆಗಿರ್ಬೋದು, ಅದನ್ನು ಯೂಸ್ ಮಾಡಿಕೊಂಡು ನಿಮಗೆ ಏನೋ ಒಂದು ರೀತಿಯಲ್ಲಿ ಬೇರೆ ಪ್ರಾಬ್ಲಮ್ಸ್ಗಳಾಗ್ಬೋದು, ಬಟ್ ಎಚ್ಚರಿಕೆನ ವಹಿಸಿ. ಟ್ರಾವೆಲ್ ಮುಖಾಂತರನೂ ಕೂಡ ಒಂದು ರೀತಿ ಟ್ರಾವೆಲ್ ಏನಿದೆ ಆ ಟ್ರಾವೆಲ್ ಕಡೆ ಹೆಚ್ಚು ಗಮನನ ಕೊಡಿ, ಸರಿಯಾಗಿರೋ ರೀತಿಯಲ್ಲಿ ಡ್ರೈವ್ನ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ಯೂನಿವರ್ಸ್ ನಿಮ್ಮ ಜೊತೆ ಯಾವಾಗಲೂ ಇರ್ತಾರೆ. ಕೆರಿಯರ್ ವಿಚಾರವಾಗಿಯೂ ತುಂಬ ಸ್ಟ್ರಾಂಗ್ ಆಗಿ ಇರ್ತಾರೆ. ನಿಮ್ಮ ಮುಗ್ಧತೆಗೆ ಅವರು ಯಾವಾಗಲೂ ಕೂಡ ನಿಮ್ಮ ಜೊತೆ ಇದ್ದೇ ಇರ್ತಾರೆ. ಬಟ್ ನಿಮ್ಮ ಮುಗ್ಧತೆನ ನೀವು ಸರಿಯಾಗಿರೋ ರೀತಿಯಲ್ಲಿ ಯೂಸ್ ಮಾಡ್ಕೊಳ್ಳಿ. ಯಾರು ಏನೇ ಹೇಳಿದ್ರು ಕೇಳೋದಕ್ಕೆ ಹೋಗ್ಬಿಡಿ. ಆ ಮುಗ್ಧತೆಯಿಂದ ಒಂದು ಸ್ವಲ್ಪ ಎಡವಟ್ಟುಗಳಾಗುವಂಥ ಚಾನ್ಸಸ್ ಇದೆ, ಅದ್ರ ಕಡೆ ಹೆಚ್ಚು ಫೋಕಸ್ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ಇಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಇದ್ದೀರಾ, ಆದ್ರೂ ಕೂಡ ತುಂಬ ಏಜ್ ಆಗಿದೆ ನಿಮಗೆ, ಬಟ್ ಆದ್ರೂ ಕೂಡ ನೀವು ತುಂಬ ಮುಗ್ಧತೆಯಿಂದನೇ ಇದ್ದೀರಾ ಅಂತ ಕೂಡ ಬಂದಿರುವಂಥದ್ದು. ಹಂಗಾಗಿ ಅದರಿಂದ ಹೊರಗಡೆ ಬನ್ನಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ತುಂಬ ಹಾರ್ಟ್ ಅಂದರೆ ಒಂದು ಒಳ್ಳೆ ರೀತಿ ಇರು ಮನಸ್ಸಿರುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ಇಲ್ಲಿ ಒಂದೊಂದು ಒಂದು ರೀತಿಯಲ್ಲಿ ಸಿಚುವೇಶನ್ not good ಇದ್ರೂ ಕೂಡ ಬಟ್ ನೀವು ತುಂಬ ಒಳ್ಳೆಯವರು ಇದ್ದೀರಾ ಅಂತ ಕೂಡ ಈ ಕಾರ್ಡ್ ಹೇಳುತ್ತೆ. ಹಾಗಾಗಿ ಒಂದಿಷ್ಟು ರಾಂಗ್ ಡಿಸಿಷನ್ಗಳು, ಒಂದು ರಾಂಗ್ ಮಿಸ್ಟೇಕ್ಸ್ಗಳು, ಒಂಚೂರು ಫೈನಾನ್ಷಿಯಲಿ ಲಾಸ್ ಆಗುವಂಥ ಸಾಧ್ಯತೆಗಳು ಆಗಿರ್ಬೋದು. ಆದರೆ ಇನ್ನು ಮುಂದಿನ ದಿನಗಳಲ್ಲಿ ಒಂದು ರೀತಿಯಲ್ಲಿ ಒಂದು ವೆರಿ ಪಾಸಿಟಿವಿಟಿ ಬರುವಂಥದ್ದು. ನಿಮ್ಮ ಗೋಲ್ ಕಡೆ ಹೆಚ್ಚು ಗಮನನ ಕೊಡ್ತೀರಾ. ಗೋಲ್ ತುಂಬ ಇಲ್ಲಿ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಇಷ್ಟು ದಿನ ತುಂಬ ಸ್ಲೋ ಆಗಿ ನಡೀತಾ ಇದ್ದಂಥ ಕೆಲಸಗಳು ಇನ್ನು ಮುಂದಿನ ದಿನಗಳಲ್ಲಿ ವೆರಿ ವೆರಿ ಫಾಸ್ಟಾಗಿ, ಅಂದರೆ ತುಂಬ ಬೇಗ ನಡೀತಾ ಇರುವಂಥದ್ದು, ಬೇಗ ಮುಂದೆ ಹೋಗುವಂಥದ್ದು, ನೀವು ಅಂದ್ಕೊಂಡಿರುವಂಥದ್ದು ತುಂಬ ಸ್ಪೀಡಾಗಿ ನಡೆಯುತ್ತೆ ಅಂತ ಕೂಡ ಇಲ್ಲಿ ಗೈಡೆನ್ಸ್ನ ಕೊಡ್ತಾ ಇರುವಂಥದ್ದು. ತುಂಬ ಸಕ್ಸಸ್ ಬರ್ತಾ ಇದೆ, ಹ್ಯಾಪಿ ಬರ್ತಾ ಇದೆ, ಒಂದು ಫಾದರ್ ಸಪೋರ್ಟ್ ನಿಮಗೆ ಸಿಗ್ತಾ ಇರುವಂಥದ್ದು, ಜಾಯ್ಫುಲ್ ಆಗಿ ಇರ್ತೀರಾ, ಮತ್ತು ಚೈಲ್ಡಿಶ್ ಆಗು ಕೂಡ ನೀವು ಇರ್ತೀರಾ ಅಂತ ಕೂಡ ಬಂದಿರುವಂಥದ್ದು. ತುಂಬ ಎಂಜಾಯ್ ಮಾಡ್ತೀರಾ. ನಿಮ್ಮ ಪ ಪ್ರೀತಿ ವಿಚಾರದಲ್ಲೂ ಕೂಡ ಒಂದು ಪಾಸಿಟಿವ್ ಆಗಿ ಇರ್ತೀರಾ. ನಿಮ್ಮ ಪ್ರೀತಿ ಜೊತೆ ಒಂದಿಷ್ಟು ಎಂಜಾಯ್ಮೆಂಟ್ನ ಮಾಡ್ತೀರಾ, ತುಂಬ ನಂಬಿಕೆನ ಇಟ್ಕೊಳ್ತೀರಾ ನಿಮ್ಮ ಪ್ರೀತಿ ವಿಚಾರದಲ್ಲಿ. ಇಲ್ಲಿ ಟ್ರಾವೆಲಿಂಗ್ ಕೂಡ ಇದೆ, ಟ್ರಾವೆಲ್ ಮಾಡ್ತೀರಾ, ಖುಷಿ ಒಂದು ಹ್ಯಾಪಿ ಜರ್ನಿನ ಮಾಡ್ತೀರಾ. ನಿಮ್ಮ ಫೈನಾನ್ಷಿಯಲಿ ಇಲ್ಲಿ ಇನ್ಕ್ರೀಸ್ ಆಗುತ್ತೆ, ನಿಮ್ಮ ಕ್ಯಾಶ್ ವಿಚಾರವಾಗಿ ಆಗಿರ್ಬೋದು, ಒಂದು ಅಬಂಡೆನ್ಸ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಅರ್ಲಿ ಅರ್ಲಿ ನೀವು ತುಂಬ ಸಕ್ಸಸ್ ಅಂದರೆ ದಿನದಿಂದ ದಿನಕ್ಕೆ, ಮಂತಿಂದ ಮಂತ್ ಸಕ್ಸಸ್ನ ಕಾಣ್ತೀರಾ, ಗ್ರೋತ್ ಬರ್ತಾ ಇರುವಂಥದ್ದು. ಒಂದು ಗೌರ್ಮೆಂಟ್ ಜಾಬಿಗೆ ಯಾರೆಲ್ಲ ಯೋ ಯೋಚನೆ ಮಾಡ್ತಾ ಇದ್ದೀರಾ, ಗೌರ್ಮೆಂಟ್ ಜಾಬ್ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ ಇಲ್ಲಿ. ನಿಮ್ಮ ಹೆಲ್ತ್ ಕೂಡ ರಿಕವರಿ ಆಗುವಂಥ ಚಾನ್ಸಸ್ ಇದೆ ಇಲ್ಲಿ. ಯಾರೋ ಇಲ್ಲಿ ಹೈಗೆ ಕಣ್ಣಿಗೆ ಸಂಬಂಧಪಟ್ಟ ಹಾಗೆ ಒಂದು ಸ್ವಲ್ಪ ಹುಷಾರಾಗಿ ಇರಿ, ಮತ್ತು ಬೋನ್ಗೆ ಸಂಬಂಧಪಟ್ಟಂಗೆ ಹುಷಾರಾಗಿರಿ ಅಂತ ಕೂಡ ಬಂದಿರುವಂಥದ್ದು. ಒಂದಿಷ್ಟು ಫೈ ಇದರಲ್ಲಿ ಏನು ಹೆಲ್ತ್ ವಿಚಾರವಾಗಿ ಅಂತ ಬಂದರೆ, ಬಟ್ ಕಣ್ಣಿಗೆ ಸಂಬಂಧಪಟ್ಟಂಗೆ, ಬೋನಿಗೆ ಸಂಬಂಧಪಟ್ಟಂಗೆ, ಮೂಳೆಗಳಿಗೆ ಸಂಬಂಧಪಟ್ಟ ರೀತಿಯಲ್ಲಿ ಹೆಲ್ತ್ ಆಗ್ಬೋದು. ಬಟ್ ಸ್ಪೀಡಾಗಿ ಅದು ರಿಕವರಿ ಆಗುತ್ತೆ. Don't worry, very positive ಆಗಿ ಇರಿ, ಬಟ್ ಕೇರ್ಫುಲ್ ಆಗಿ ಕೂಡ ಇರಬೇಕು. ಸಡನ್ನಾಗಿ ಒಂದು ಇಂಜುರಿಯಸ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಬಟ್ ಅದು ದೊಡ್ಡ ಮಟ್ಟಿಗೆ ಎಲ್ಲ ಚಿಕ್ಕದಾಗಿ ನಡೆಯುತ್ತೆ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಇಲ್ಲಿ ಹೇಳಬೇಕು ಅಂದರೆ ನಿಮ್ಮ ಬೋಲ್ಡ್ ಈ ಇನ್ನು ಮುಂದಿನ ದಿನಗಳಲ್ಲಿ ತುಂಬ ಸ್ಟ್ರಾಂಗ್ ಆಗ್ತೀರ. ಕೆರಿಯರ್ ವಿಚಾರವಾಗಿ ಒಂದು ಸ್ಟ್ರಾಂಗ್ ನಿಮ್ಮ ಹ್ಯಾಂಡ್ ಓವರಿಗೆ ಬರ್ತಾ ಇರುವಂಥದ್ದು. ಒಂದು ಅಧಿಕಾರ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಎಲ್ಲೋ ಏನು ಮಾತು ಕೇಳಬೇಕು, ಇಲ್ಲಿ ಯಾರ್ದು ಏನು ನಡಿಬೇಕು ಅಂತ ಇತ್ತು, ಇನ್ನು ಮುಂದಿನ ದಿನಗಳಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಒಂದು ಹೈ ಎನರ್ಜಿ ಇರುತ್ತೆ. ಯಾಕಂದರೆ ಇಲ್ಲಿ ಒಂದು ಯಾವ ರೀತಿ ಹೇಳೋದಾದರೆ ಕೆಲವರಿಗೆ ಇಲ್ಲಿ ಕ್ರೌನ್ ಚಕ್ರದ ಬಗ್ಗೆ ತುಂಬ ಎಚ್ಚರಿಕೆಯಿಂದ ಇರಿ ಅಂತ ಕೂಡ ಇದೆ. ಕ್ರೌನ್ ಚಕ್ರನ ಎಚ್ಚರಿಕೆಯಿಂದ ಇಟ್ಕೊಳ್ಳಿ, ಯಾಕಂದರೆ ಇಲ್ಲೆಲ್ಲ ಬಂದಿರುವಂಥದ್ದು ಆಟೋಮೆಟಿಕ್. ಇಲ್ಲಿ ಥರ್ಡ್ I ಚಕ್ರ ತುಂಬ ಆ್ಯಕ್ಟಿವ್ ಆಗುವಂಥದ್ದು ಇದೆ ಇಲ್ಲಿ. ಮತ್ತು ಕ್ರೌನ್ ಚಕ್ರ ಆ್ಯಕ್ಟಿವ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಕ್ರೌನ್ ಚಕ್ರದ ಬಗ್ಗೆ ತುಂಬ ಇಲ್ಲಿ ಬಂದಿರೋದ್ರಿಂದ ಒಂದಿಷ್ಟು ಕ್ರೌನ್ ಚಕ್ರದ ಬಗ್ಗೆ ಹೆಚ್ಚಿಗೆ ಗಮನನ ಕೊಡಿ ಅಂತ ಕೂಡ ಬಂದಿರುವಂಥದ್ದು. ತುಂಬ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ, don't worry. But ತುಂಬ ಸ್ಟ್ರಾಂಗ್ ಆಗಿ ನೀವು ಇರಬೇಕು ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ತುಂಬ ಸ್ಟ್ರಾಂಗ್ ಆಗಿ ನೀವು ಇರ್ತೀರ. ಪಾಪು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಇಲ್ಲಿ ಸಕ್ಸಸ್ಗಳು ನಿಮಗೋಸ್ಕರ ಕಾಯ್ತಾ ಇದೆ. ಈ ಉನ್ ಸಾರಿ ಈ ಅಮಾವಾಸ್ಯೆ ಕಳೆದ ನಂತರ ತುಂಬ ಚೆನ್ನಾಗಿ ಇರ್ತೀರಾ ಅಂತ ಕೂಡ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.